ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಭಾರ್ಗವಿ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಏನು ಮಾಡ್ಬೇಕಜ್ಜಿ ನೀವೇ ಹೇಳಿ, ನಂಗಂತೂ ಒಂದು ಅರ್ಥ ಆಗ್ತಿಲ್ಲ, ಅಪ್ಪನಿಗೆ ಇನ್ನೂ ಗೊತ್ತಿಲ್ಲ ನಾನು ಜೆ ಪಿ ಪಾಟೀಲ್ನ ಸೊಸೆ ಅಂತ ಹೇಳ್ತಾಳೆ. ಆವಾಗ ಅಜ್ಜಿ ಹೇಳ್ತಾಳೆ, ಏನು ಹೇಳ್ತಿದ್ಯಾ ಭಾರ್ಗವಿ, ಅಂದರೆ ರವೀಂದ್ರನಿಗೆ ಇನ್ನೂ ಗೊತ್ತಿಲ್ವಾ ನೀ ಜೆ ಪಿ ಪಾಟೀಲ್ನ ಸೊಸೆ ಅಂತ ಹೇಳಿ ಅಂತ ಹೇಳ್ತಾಳೆ. ಆವಾಗ ಭಾರ್ಗವಿ ಹೇಳ್ತಾಳೆ, ಹೌದಜ್ಜಿ, ಅದನ್ನ ನಾನು ಹೇಗೆ ಹೇಳಿ, ಅವ್ರಿಗೆ ಇನ್ನೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ನೋಡ್ ಭಾರ್ಗವಿ, ನೀನು ಅಪ್ಪನ ನಂಬಿಕೆ ಕಳ್ಕೊಂಡಿದ್ಯಾ, ಆದ್ರೆ ಅಪ್ಪನ ನಂಬಿಕೆಗೆ ದ್ರೋಹ ಮಾಡ್ಲಿಲ್ಲ, ಅದನ್ನ ನೆನ್ಪಿಡ್ಕೋ, ಎಲ್ಲಾನು ಗೊತ್ತಾಗುತ್ತೆ. ಒಂದ್ ನೆನ್ಪಿಡ್ಕೋ, ನೀನ್ ಮಾಡ್ಬೇಕಾಗಿರೋದ್ ಕೆಲ್ಸ ಬೇರೆನೇ ಇದೆ, ಅದ್ರ ಕಡೆ ಮಾತ್ರ ಗಮನ ಕೊಡು. ಜೀವನದಲ್ಲಿ ಎಲ್ಲಾನು ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ, ಪ್ರತಿ ಒಂದು ಇರುತ್ತೆ. ಆದ್ರೆ ನಾವ್ ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಮಾತ್ರ ನೀನ್ ಗಮನದಲ್ಲಿಟ್ಕೋ ಭಾರ್ಗವಿ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಭಾರ್ಗವಿ ಅಮ್ಮ ಅವಳ ಪಾಡಿಗಳು ಕೆಲಸ ಮಾಡ್ತಾ ಇರ್ತಾಳೆ. ಆಗ ಬೃಂದ ಕಾಲ್ ಮಾಡ್ತಾಳೆ. ಬೃಂದ ಕಾಲ್ ಮಾಡಿದಾಗ ಭಾರ್ಗವಿ ಅಮ್ಮ ಹೇಳ್ತಾಳೆ, ಇವಳು ಯಾಕೆ ಕಾಲ್ ಮಾಡಿದ್ಲು ನಂಗೆ ಅಂತ ಹೇಳಿ. ಇನ್ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಬೃಂದ ಹೇಳ್ತಾಳೆ, ಅಮ್ಮ ಹೇಗಿದ್ದೀರಾ ಅಮ್ಮ, ಎಲ್ರು ಹುಷಾರಾಗಿದ್ದೀರಾ? ಅಲ್ಲ ನಿಮ್ಗೆ ಹೊತ್ತೊತ್ತಿಗೆ ಮೂರ್ ಹೊತ್ತು ಊಟ ಸಿಗ್ತಿದ್ಯೋ ಇಲ್ವೋ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅಮ್ಮ ಹೇಳ್ತಾಳೆ, ನೀನ್ ಯಾಕೆ ಕಾಲ್ ಮಾಡಿದ್ಯಾ, ನಮ್ಗೆ ಊಟ ಸಿಗ್ಲಿ ಸಿಗದೆ ಇರ್ಲಿ, ನಮ್ ಜೀವನ ನಾವು ನೋಡ್ಕೊಳ್ತೀವಿ, ನೀನ್ ಯಾಕೆ ಕಾಲ್ ಮಾಡಿದ್ಯಾ ಅಂತ ಹೇಳ್ತಾಳೆ. ಆಗ ಬೃಂದ ಹೇಳ್ತಾಳೆ, ಅಮ್ಮ ಏನ್ ಮಾಡ್ಲಿ ಅಮ್ಮ, ಪಾಪ ಭಾರ್ಗವಿ ಈ ರೀತಿ ಮಾಡ್ಬಾರ್ದಿತ್ತು, ಭಾರ್ಗವಿ ಹಾಗೆ ಭಾರ್ಗವಿ ಹೀಗೆ ಅಂತ ಹೇಳ್ತಾ ಇದ್ಲು, ಇವಾಗ ನೋಡಿ ಭಾರ್ಗವಿ ನಿಮ್ಗೆ ಮೋಸ ಮಾಡಿಬಿಟ್ಲು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಅಮ್ಮ ಹೇಳ್ತಾರೆ, ನೋಡು ನೀನ್ ನಿನ್ಗೆ ಮತ್ತೆ ಭಾರ್ಗವಿಗೆ ತುಂಬಾನೇ ವ್ಯತ್ಯಾಸ ಇದೆ, ನೀನ್ ಅವಳ ತರ ಆಗೋಕ್ ಹೋಗ್ಲೇಬೇಡ, ಅವಳ ಬಗ್ಗೆ ಮಾತಾಡೋ ಯೋಗ್ಯತೆನೂ ನಿಂಗಿಲ್ಲ ಅಂತ ಹೇಳ್ತಾರೆ. ಆಗ ಬೃಂದ ಹೇಳ್ತಾಳೆ, ಯಾಕಮ್ಮ ಈ ರೀತಿ ಹೇಳ್ತಿದ್ದೀರಾ, ಅಲ್ಲ ಒಂದ್ ಕಣ್ಣಿಗೆ ಬೆಣ್ಣೆ ಇನ್ನೊಂದ್ ಕಣ್ಣಿಗೆ ಸುಣ್ಣನಾ, ನಾ ತಪ್ಪು ಮಾಡಿದ್ರೆ ಆ ರೀತಿ ಮಾತಾಡ್ತಿದ್ದೀರಾ, ಈಗ ಅದೇ ತಪ್ಪು ಭಾರ್ಗವಿ ಮಾಡಿದ್ರೆ ಏನ್ ಈ ರೀತಿ ಮಾತಾಡ್ತಿದ್ದೀರಮ್ಮ ಅಂತ ಹೇಳ್ತಾಳೆ. ಆವಾಗ ಭಾರ್ಗವಿ ಅಮ್ಮ ಹೇಳ್ತಾಳೆ, ನೋಡ್ ಬೃಂದ, ನೀನ್ ಯಾವತ್ತೂ ನಮ್ಗೆ ಕಾಲ್ ಮಾಡ್ಬೇಡ, ನೀನ್ ಕಾಲ್ ಮಾಡೋದು ಯಾಕಂತ ಗೊತ್ತಿದೆ, ನಮ್ಮ ಹೊಟ್ಟೆನ ಉರಿಸೋಕಲ್ವಾ, ಗಾಯದ ಮೇಲೆ ಉಪ್ಪು ಸುರಿಯೋಕೆ ಕಾಲ್ ಮಾಡ್ತಿದ್ಯಲ್ವಾ, ಈ ರೀತಿ ಮಾತಾಡ್ತಿದ್ಯಲ್ವಾ ಅಂತ ಹೇಳ್ತಾರೆ. ಆಗ ಬೃಂದ ಹೇಳ್ತಾಳೆ, ಅಯ್ಯೋ ಇಲ್ಲಮ್ಮ, ಹಾಗೇನೂ ಇಲ್ಲಮ್ಮ, ಅಲ್ಲ ನೀವು ಹೇಗಿದ್ದೀರಾ, ನಿಮ್ಗೆ ಎಲ್ಲಾನು ದುಡ್ಡಿನ ವ್ಯವಸ್ಥೆ ಎಲ್ಲ ಇದೆಯಾ, ಅಲ್ಲ ಊಟ ಎಲ್ಲ ಸಿಗ್ತಿದ್ಯಾ, ಏನಾದ್ರೂ ಕಷ್ಟ ಆಗ್ತಿದ್ಯಾ ಅಮ್ಮ, ಕಷ್ಟ ಆದ್ರೆ ಹೇಳಿ, ನಾನೇ ಸ್ವಲ್ಪ ಬಂದು ಕೊಟ್ಟು ಹೋಗ್ತೇನೆ ನಿಮ್ಗೆ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಅಮ್ಮ ಹೇಳ್ತಾಳೆ, ನೋಡು ಬೃಂದ, ನಾವು ಉಪವಾಸದಿಂದ ಇದ್ರೂ ಪರವಾಗಿಲ್ಲ, ನಿನ್ನ ಹಂಗಲ್ಲಂತೂ ನಾವಿರಲ್ಲ, ನೀನೀಗ ಫೋನ್ ಕಟ್ ಮಾಡು ಅಂತ ಹೇಳ್ತಾಳೆ. ಆಗ ಬೃಂದ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಹೊಟ್ಟೆಗೆ ಗತಿ ಇಲ್ಲದಿದ್ರು ಅಹಂಕಾರಕ್ಕೇನ್ ಕಮ್ಮಿ ಇಲ್ಲ ಇವರಿಗೆ ಅಂತ ಹೇಳಿ. ಇನ್ನು ಬೃಂದ ಹೇಳ್ತಾಳೆ, ಅಯ್ಯೋ ಅಮ್ಮ ಹಾಗೇನಿಲ್ಲ, ನಿಮ್ಗೆ ಏನ್ ಬೇಕಾದ್ರೂ ಹೇಳು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಅಮ್ಮ ಹೇಳ್ತಾಳೆ, ನೋಡು ಬೃಂದ, ನಿಂಗೆ ಅಮ್ಮ ಅನ್ನೋ ಪ್ರೀತಿ ಇದ್ರೆ ಒಂದ್ ಹೇಳ್ತೇನೆ, ಆ ಒಂದು ವಿಷಯನ ನೀನ್ ನಂಗೆ ಮಾಡಿಕೊಡು ಬೃಂದ ಅಂತ ಹೇಳ್ತಾಳೆ. ಆಗ ಬೃಂದ ಹೇಳ್ತಾಳೆ, ಅಯ್ಯೋ ಅಮ್ಮ ಹೇಳಮ್ಮ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಅಮ್ಮ ಹೇಳ್ತಾಳೆ, ನೋಡ್ ಬೃಂದ ನೋಡ್ ಬೃಂದ, ಅವಳ ಜೀವನ ಅವಳಿಗೆ ಬಿಟ್ಬಿಡು, ಭಾರ್ಗವಿ ಸುದ್ದಿಗೆ ನೀನು ಹೋಗ್ಬೇಡ, ಅವಳು ಏನಾದ್ರೂ ಮಾಡ್ಲಿ, ಅವಳ ಜೀವನ ಅವಳು ಕಟ್ಕೊಳ್ಳಿ, ಅವಳಿಗೆ ಕಷ್ಟ ಕೊಡ್ಬೇಡ್ವೆ ಅಂತ ಹೇಳ್ತಾಳೆ. ಆಗ ಬೃಂದ ಹೇಳ್ತಾಳೆ, ಆಯ್ತಮ್ಮ ನೀವ್ ಹೇಳ್ದಾಗೆ ಮಾಡ್ತೇನೆ ಅಂತ ಹೇಳ್ತಾಳೆ. ಇನ್ ಫೋನ್ ಕಟ್ ಮಾಡ್ತಾಳೆ. ಇನ್ನು ಬೃಂದ ಹೇಳ್ತಾಳೆ, ಆಯ್ತಮ್ಮ ಭಾರ್ಗವಿ ಸುದ್ದಿಗೇನು ಹೋಗಲ್ಲ, ಅದೇ ನಿಮ್ ಮಗಳು ಭಾರ್ಗವಿ ಸುದ್ದಿಗೆ, ಆದ್ರೆ ನನ್ನ ಓರ್ಗಿತ್ತಿ ಸುದ್ದಿಗಂತೂ ಹೋಗ್ತೇನೆ. ನನ್ ಜೀವನನೇ ಹಾಳ್ ಮಾಡೋಕ್ ಈ ಮನೆಗ್ ಬಂದ್ಲಲ್ವಾ ಅವಳು, ಅವಳ ನಾನು ಸುಮ್ನೆ ಬಿಡ್ತೇನ, ಮುಟ್ಟಿ ನೋಡ್ಬೇಕು, ಆ ರೀತಿ ಮಾಡ್ತೇನೆ ಅವಳಿಗೆ. ಅಲ್ಲ ನೀವೇನಂತ ಹೇಳಿದ್ರಿ, ಹಂಗಿಲ್ಲದೆ ನಾವಿರ್ತೇವಾ, ನೋಡೋಣ, ಈ ಸಲ ನಿಮ್ಮನ್ ಬೀದಿಗೆ ಹಾಕೋದು ಕನ್ಫರ್ಮ್, ಅದಕ್ಕೆ ನಾನ್ ಬರಲ್ಲ, ನಿಮ್ಮ ಅಳಿಯ ಅರ್ಜುನನೇ ಕಳ್ಸಿಕೊಡ್ತೇನೆ, ನೋಡ್ತಾ ಇರಿ ಏನ್ ಮಾಡ್ತೇನಂತ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಭಾರ್ಗವಿ ರೂಮ್ ಕ್ಲೀನ್ ಮಾಡ್ತಾ ಇರ್ತಾಳೆ. ಆವಾಗ ಜೆ ಪಿಯ ಆಫೀಸ್ ಕ್ಲೀನ್ ಮಾಡ್ತಾ ಇರ್ತಾಳೆ. ಇನ್ನು ಅಲ್ಲಿರುವ ಕರಿ ಕೋಟ್ ಎಲ್ಲ ನೋಡ್ತಾಳೆ. ನೋಡಿದಾಗ ಅವಳಿಗೆ ತುಂಬಾನೇ ದುಃಖ ಬರುತ್ತೆ. ಇನ್ನೊಳು ಕನ್ನಡಿ ನೋಡ್ತಾಳೆ. ಕನ್ನಡಿ ನೋಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ನಾನು ಏನ್ ಮಾಡ್ತಿದ್ದೇನೆ, ನಾನು ಇದ್ದದ್ದು ಹೇಗೆ, ಆದ್ರೆ ಇವಾಗ ನಮ್ಮಪ್ಪ ನನ್ನನ್ನು ಕಷ್ಟಪಟ್ಟು ನೀನು ಜನರಿಗೆ ನ್ಯಾಯ ಒದಗಿಸ್ಬೇಕಂತ ಹೇಳಿ ಲಾ ಓದಿಸಿದ್ರು, ಆದ್ರೆ ನಾನು ಕೈಯಲ್ಲಿ ಪೊರ್ಕೆ ಹಿಡ್ಕೊಂಡು ಈ ರೀತಿ ಏನು ಮಾಡ್ಲಿಕ್ಕೆ ಆಗದಿರೋ ಪರಿಸ್ಥಿತಿಯಲ್ಲಿ ಇದ್ದೇನಲ್ಲ, ನಾನು ಏನ್ ಮಾಡ್ತಿದ್ದೇನೆ, ಇಲ್ಲ ನಾನು ಮಾಡ್ತಿರೋದು ತಪ್ಪು, ನ್ಯಾಯದ ಪರ ಧ್ವನಿ ಎತ್ತುವಳು ನಾನು, ಹಾಗಿರುವಾಗ ನಾನು ಈ ರೀತಿ ಮಾಡ್ತಿದ್ದೇನೆ, ಹೌದು ನಂಗೆ ಮೋಸ ಆಗಿದೆ ಅಂತ ಹೇಳ್ಕೊಂಡು ಅದೇ ಒಂದು ವಿಷಯನ ಇಟ್ಕೊಂಡು ನಾನು ನ್ಯಾಯದಿಂದ ತಪ್ಪಿಸ್ಕೊಳ್ತಾ ಇದ್ದೇನಾ, ಇಲ್ಲ ನಾನು ಮಾಡ್ತಿರೋದು ಸರಿ ಇಲ್ಲ, ನಾನು ಸಂಧ್ಯನಿಗೆ ನ್ಯಾಯ ಕೊಡಿಸ್ಲೇಬೇಕು, ಇದೆಲ್ಲ ನನ್ನ ಜೀವನ, ನನ್ನ ಜೀವನನೇ ಬೇರೆ ಇದೆ. ಭಾರ್ಗವಿ ಅಂದ್ರೆ ಹೇಗಿದ್ಲು, ಅನ್ಯಾಯ ಆದಲ್ಲಿ ನ್ಯಾಯಕ್ಕೋಸ್ಕರ ಹೋರಾಡ್ತಿದ್ದವಳು ಇವಾಗ ಯಾರಿಂದ ಅನ್ಯಾಯ ಆಗಿದೆಯೋ ಅವ್ರ ಮನೇಲಿ ಈ ರೀತಿ ಕೆಲಸ ಮಾಡ್ತಿದ್ದೇನಲ್ವಾ, ಏನಿದು, ಯಾಕೆ ನಾನು ಈ ರೀತಿ ಆದೆ ಹೇಳ್ಕೊಂಡು ತುಂಬಾನೇ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾಳೆ. ಇಲ್ಲ ನಾನಂತೂ ಸುಮ್ಮನೆ ಇರಲ್ಲ, ನಾನ್ ನ್ಯಾಯಕ್ಕಾಗಿ ಹೋರಾಡೇ ಆಡ್ತೇನೆ, ಈ ಜೆ ಪಿ ಪಾಟೀಲ್ಗೆ ಬುದ್ಧಿ ಕಲಿಸೇ ಕಲಿಸ್ತೇನೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ್ಲೇ ಸಾಕ್ಷಿ ಬರ್ತಾಳೆ. ಸಾಕ್ಷಿ ಬಂದು ಹೇಳ್ತಾಳೆ, ಏನು ನೋಡ್ತಾ ನಿಂತ್ಕೊಂಡಿದ್ಯಾ, ಮೊದ್ಲು ಕೆಲಸ ಮಾಡು, ನೋಡು ನಿಂಗಿದೇ ಕೆಲಸ ಫಿಟ್, ನೀನು ವಕೀಲರ ಥರ ಕೋರ್ಟಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ಯಾ, ಅದೆಲ್ಲ ಏನೂ ಆಗಲ್ಲ, ಏನಿದ್ರು ಜೆ ಪಿ ಬಾವನೇ ಕೋರ್ಟಿಗೆ ಹೋಗೋದು, ಅವರೇ ವಾದ ಮಾಡೋದು, ನಿನ್ಗೆ ಇದೇ ರೀತಿ ಸಂಧ್ಯೆ ಏನ್ ಕೆಲಸ ಮಾಡ್ತಿದ್ಲಲ್ವಾ ಅದೇ ರೀತಿ ಕೆಲಸ ಮಾಡೋದೇ ಫಿಟ್, ನೀನು ಮೊದ್ಲು ಧೂಳೆಲ್ಲ ಸರಿಯಾಗಿ ಹೊಡಿ, ಆಮೇಲೆ ಸಂಧ್ಯನ್ ರೂಮಿಗೆ ಹೋಗಿ ಅವಳ ಹಳೆ ಬಟ್ಟೆ ಎಲ್ಲ ಇದೆ, ಬೇಕಾದ್ರೆ ಅದನ್ನ ಬೇಕಾದ್ರೆ ನೀನ್ ಹಾಕು, ಎಲ್ಲ ರೂಮ್ ಕ್ಲೀನ್ ಮಾಡು ಅಂತ ಹೇಳ್ತಾಳೆ.
ಆವಾಗ ಭಾರ್ಗವಿ ಅವಳನ್ನೇ ದುರ್ಗಿಟ್ಟಿಸ್ಕೊಂಡು ನೋಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಇನ್ನು ಅವಳು ಸಂಧ್ಯನ್ ರೂಮಿಗೆ ಹೋಗ್ತಾಳೆ. ಸಂಧ್ಯನ್ ರೂಮಿಗೆ ಹೋದಾಗ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಅವಳ ರೂಮ್ ನೋಡಿ, ಅವಳ ಬಟ್ಟೆ ನೋಡಿ ತುಂಬಾ ದುಃಖ ಬರುತ್ತೆ. ಇನ್ನು ಅಲ್ಲೇ ಒಂದು ಲೆಟರ್ ಇರುತ್ತೆ. ಆ ಲೆಟರನ್ನು ಭಾರ್ಗವಿ ಓದ್ತಾಳೆ. ಅದರಲ್ಲಿರುತ್ತೆ, ಅವ್ವ ನಾನು ಫೋನಲ್ಲಿ ಹೇಳಿದ್ದೆ ನಾನು ಚೆನ್ನಾಗಿದ್ದೇನೆ ಅಂತ ಹೇಳಿದರೆ, ಆದರೆ ನಾನು ಚೆನ್ನಾಗಿಲ್ಲ ಅವ್ವ, ಇಲ್ಲಿ ಎಲ್ಲರೂ ರಾಕ್ಷಸರೇ ಇದ್ದಾರೆ, ಯಾರು ಒಬ್ಬರೂ ಒಳ್ಳೆಯವರಿಲ್ಲ ಅವ್ವ, ಎಲ್ಲರೂ ಪಾಪಿಗಳೇ, ನಿಂಗೆ ಗೊತ್ತಾ, ವಿಕ್ಕಿನ ಭಾರ್ಗವಿ ಅಕ್ಕ ಜೈಲಿಗೆ ಕಳಿಸಿದ್ರು, ಆದರೆ ಅವ್ರು ನನ್ನ ಜೊತೆ ಇದ್ದಾರೆ, ಅವ್ರು ನನಗೆ ನ್ಯಾಯ ಒದಗಿಸ್ತಾರವ್ವ, ವಿಕ್ಕಿನಂತೂ ಸುಮ್ಮನೆ ಬಿಡಲ್ಲ ಭಾರ್ಗವಿ ಅಕ್ಕ, ನಾನಂತೂ ಭಾರ್ಗವಿ ಅಕ್ಕ ಇರೋ ತನಕ ನಾನು ಖುಷಿಯಾಗಿರ್ತೇನೆ, ಅವ್ರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಅವ್ರು ನ್ಯಾಯದ ಪರ ಹೋರಾಡ್ತಾರೆ ಹೇಳ್ಕೊಂಡು ಭಾರ್ಗವಿ ಬಗ್ಗೆ ತುಂಬ ಹೊಗಳಿ ಬರೆದಿರ್ತಾಳೆ. ಆಗ ಭಾರ್ಗವಿ ತುಂಬಾ ದುಃಖ ಬರುತ್ತೆ. ಇನ್ನು ಭಾರ್ಗವಿ ಹೇಳ್ತಾ ಇರ್ತಾಳೆ, ಅಯ್ಯೋ ಸಂಧ್ಯಾ, ನೀನು ನನ್ನ ಬಗ್ಗೆ ಇಷ್ಟೆಲ್ಲ ಹೇಳಿದ್ಯಾ, ಆದರೆ ನಾನೇನು ಮಾಡಿದ್ದೇನೆ ನೋಡು ಸಂಧ್ಯಾ, ನಿನಗೆ ಯಾವ ಮನೇಲಿ ನಿನಗೆ ಮೋಸ ಆಗಿದೆಯೋ, ಯಾವ ಮನೆಯಿಂದ ಅನ್ಯಾಯ ಆಗಿದೆಯೋ ಅದೇ ಮನೇಲಿ ನಾನಿವತ್ತು ಕೆಲಸ ಮಾಡ್ತಿದ್ದೇನೆ, ಅದೇ ಮನೇಲಿ ಸೊಸೆಯಾಗಿ ಬಂದಿದ್ದೇನೆ ಸಂಧ್ಯಾ, ನಾನು ಏನು ಮಾಡಲಿ, ನಾನು ಯಾವ ರೀತಿ ನಿನಗೆ ನ್ಯಾಯ ಒದಗಿಸಲಿ ಸಂಧ್ಯಾ ಹೇಳ್ಕೊಂಡು ತುಂಬಾ ದುಃಖ ಪಡ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ಅಜ್ಜಿ ಬರ್ತಾರೆ. ಅಜ್ಜಿ ಬಂದು ಹೇಳ್ತಾರೆ, ಏನಾಯಿತು ಭಾರ್ಗವಿ, ಸಂಧ್ಯನ ರೂಮಿಗೆ ಬಂದು ದುಃಖ ಪಡ್ತಿದ್ದೀಯಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ಅಜ್ಜಿ ಈ ಮನೆಯವರೆಲ್ಲ ನಿಜವಾಗ್ಲೂ ಮನುಷ್ಯರ ಅಥವಾ ರಾಕ್ಷಸರ? ಈ ಮನೆಯವ್ರ ಬಗ್ಗೆ ಸಂಧ್ಯಾ ಯಾವ ರೀತಿ ಬರ್ದಿದ್ದಾಳೆ ನೋಡಿ, ಈ ಮನೆಯವರೆಲ್ಲ ಈ ಪಾಪಿಗಳಂತ ಬರ್ದಿದ್ದಾರೆ. ಅಲ್ಲ ಅಜ್ಜಿ, ನೀವು ಹೇಳಿ, ನೀವು ಇಷ್ಟು ವರ್ಷ ಈ ಮನೇಲಿ ಹೇಗಿದ್ರಿ ಅಜ್ಜಿ ಅಂತ ಕೇಳ್ತಾಳೆ. ಆವಾಗ ಶಕುಂತಲ ದೇವಿ ಹೇಳ್ತಾಳೆ, ಇದು ಮನೆಯಲ್ಲ, ಮ ಹೆಸರಿಗೆ ಮಾತ್ರ ಮನೆ, ಆದರೆ ಇಲ್ಲಿರುವವರೆಲ್ಲ ನರರೂಪದ ರಾಕ್ಷಸರು. ಇವರಿಗೆ ಸಂಧ್ಯಾ ಅನ್ನೋದು ಒಂದು ವಸ್ತು ಅಷ್ಟೇ, ನಿನ್ನೆ ಇದ್ಲು ಇವತ್ತಿಲ್ಲ ಅಷ್ಟೇ. ಏನು ಗೊತ್ತಾ, ಅಮೃತ ಜಾಸ್ತಿ ಆದರೆ ವಿಷ ಆಗುತ್ತಂತೆ, ಆದರೆ ಇವರೆಲ್ಲ ವಿಷ ಅಲ್ಲ, ಕಾರ್ಕೋಟಕ ವಿಷ. ಇವರು ಉಸಿರು ತಾಗಿದ್ರೆ ಸಾಕು ಮನುಷ್ಯನೇ ಸಾಯ್ತಾನೆ ಅಂಥ ವಿಷ ಜಂತುಗಳು ಇವರೆಲ್ಲ. ನೋಡು ಭಾರ್ಗವಿ, ನೀನು ಇದಕ್ಕೆಲ್ಲ ನೀನು ಸರಿ ಮಾಡಬೇಕು, ನೀನು ಹೋರಾಡಬೇಕು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ಹೌದಜ್ಜಿ, ನಾನು ಏನು ಮಾಡ್ತಿದ್ದೇನೆ ನೋಡಿ, ಸಂಧ್ಯನಿಗೆ ಯಾವ ಮನೆಯಲ್ಲಿ ಅನ್ಯಾಯ ಆಗಿದೆಯೋ ಅದೇ ಮನೇಲಿ ನಾನು ಕೆಲಸ ಮಾಡ್ತಿದ್ದೇನೆ. ನಮ್ಮಪ್ಪ ನಾನು ಜನರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳ್ಕೊಂಡು ಲಾ ಓದಿಸಿದ್ರು, ನಾನು ಇಷ್ಟಪಟ್ಟು ಲಾ ಓದಿದೆ, ಜನರಿಗೆ ನ್ಯಾಯ ಕೊಡಿಸ್ಬೇಕು, ಪ್ರಾಮಾಣಿಕತೆಯಿಂದ ಕೋರ್ಟಲ್ಲಿ ವಾದ ಮಾಡ್ತಾ ಇದ್ದೆ. ಆದರೆ ಇವತ್ತು ನೋಡಿ, ಯಾವ ಮನೇಲಿ ಅನ್ಯಾಯ ಆಗಿದೆಯೋ, ಯಾವ ಮನೆಗೆ ಯಾವ ಮನೆಯ ವಿರುದ್ಧ ನಾನು ಹೋರಾಡ್ತಿದ್ದೇನೋ ಅದೇ ಮನೆಗೆ ಬಂದು ಸೊಸೆಯಾಗಿದ್ದೇನಲ್ಲ ಅಜ್ಜಿ, ಏನು ಮಾಡಲಿ ನಾನು ಹೇಳ್ಕೊಂಡು ತುಂಬಾ ದುಃಖ ಪಡ್ತಾ ಇರ್ತಾಳೆ. ಇನ್ನು ಈ ಕಡೆ ಬೃಂದ ಬರ್ತಾಳೆ ಅರ್ಜುನ್ ರೂಮಿಗೆ. ಅರ್ಜುನ್ ತುಂಬ ಬೇಜಾರಾಗಿ ಕೂತ್ಕೊಂಡಿರ್ತಾನೆ. ಆವಾಗ ಬೃಂದ ಹೇಳ್ತಾಳೆ, ಏನಾಯ್ತು ಅರ್ಜುನ್, ಯಾಕಿಷ್ಟು ಬೇಜಾರಲ್ಲಿ ಕೂತ್ಕೊಂಡಿದ್ಯಾ, ಏನಾಯಿತು ಅಂತ ಹೇಳ್ತಾಳೆ. ಆವಾಗ ಅರ್ಜುನ್ ಹೇಳ್ತಾನೆ, ಏನಾಗಬೇಕು ಅತ್ತಿಗೆ, ಎಲ್ಲ ಗೊತ್ತಿದೆ ಅಲ್ವಾ ನಿಮಗೆ ಅಂತ ಹೇಳ್ತಾನೆ. ಆಗ ಬೃಂದ ಹೇಳ್ತಾಳೆ, ಅಯ್ಯೋ ಅರ್ಜುನ್, ಏನೂ ಯೋಚನೆ ಮಾಡಬೇಡ, ವಿಷಯ ಏನಂತ ಹೇಳಿ ನನಗೆ ಅಂತ ಹೇಳ್ತಾಳೆ. ಆವಾಗ ಅರ್ಜುನ್ ಹೇಳ್ತಾನೆ, ಅಲ್ಲ, ಭಾರ್ಗವಿನ ತುಂಬ ಖುಷಿಯಾಗಿ ಇಟ್ಕೊಳ್ಬೇಕು, ಭಾರ್ಗವಿಗೆ ಯಾವುದೇ ನೋವು ಕೊಡಬಾರ್ದು, ಅವ್ರು ತುಂಬ ಸಂತೋಷವಾಗಿ ಇಡಬೇಕಂತ ಹೇಳಿ ನಾನು ಈ ಮನೆಗೆ ಕರ್ಕೊಂಡು ಬಂದರೆ, ಅದೇ ಈ ಮನೆಗೆ ಬಂದಮೇಲೆ ಅವರಿಗೆ ನೋವು ದುಪ್ಪಟ್ಟಾಗಿದೆ. ಮನೆಯವರೆಲ್ಲರೂ ಅವರಿಗೆ ಚುಚ್ಚು ಮಾತುಗಳಿಂದ ಅವ್ರ ಮನಸ್ಸನ್ನು ತುಂಬ ನೋವು ಮಾಡ್ತಿದ್ದಾರೆ. ನಂಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಭಾರ್ಗವಿಯವರು ದಿನಾ ನೋವಿಂದನೇ ನರಳ್ತಾ ಇದ್ದಾರೆ. ನಾನು ಏನು ಮಾಡಲಿ, ಯಾವ ರೀತಿ ಅವರನ್ನು ಸಮಾಧಾನ ಮಾಡಲಿ, ಅವರಂತೂ ನನ್ನ ನಂಬ್ತಾನೇ ಇಲ್ಲ, ನಾನು ಅವರಿಗೆ ಮೋಸ ಮಾಡಿದ್ದೇನಂತಲೇ ಅಂದ್ಕೊಳ್ತಿದ್ದಾರೆ. ಆದರೆ ನಾನು ನಿರಪರಾಧಿ, ನಾನು ಅದನ್ನು ಹೇಗೆ ಅವರಿಗೆ ಸಾಬೀತು ಮಾಡಲಿ, ನನಗಂತೂ ಒಂದೂ ಗೊತ್ತಾಗ್ತಿಲ್ಲ ಅತ್ತಿಗೆ ಅಂತ ಹೇಳ್ತಾರೆ. ಆಗ ಬೃಂದ ಹೇಳ್ತಾಳೆ, ಅಯ್ಯೋ ಅರ್ಜುನ್, ನನಗೂ ಗೊತ್ತಿದೆ, ನನಗೂ ನಿನ್ನ ನೋವು ಅರ್ಥ ಆಗುತ್ತೆ. ಹಾಂ, ಒಂದು ಐಡಿಯಾ ಮಾಡೋಣ, ನೀನು ಏನು ಮಾಡು ಗೊತ್ತಾ, ಭಾರ್ಗವಿ ಮದುವೆ ಆಗೋ ಮುಂಚೆ ಎಷ್ಟು ಖುಷಿಯಾಗಿದ್ಲಲ್ವಾ? ಯಾಕೆ ಖುಷಿಯಾಗಿದ್ಲು ಹೇಳು? ಅವಳ ಮನೇಲಿ ಅವಳಿದ್ಲು ಅಲ್ವಾ? ನೀನೇನು ಮಾಡಂದರೆ ಅವ್ರ ಮನೆಗೆ ಹೋಗಿ ಅವ್ರ ಅಪ್ಪ ಅಮ್ಮನಿಗೆ ಸಹಾಯ ಮಾಡು, ಆಗ ಭಾರ್ಗವಿಗೆ ತುಂಬಾ ಖುಷಿಯಾಗುತ್ತೆ, ಇದೇ ಐಡಿಯಾ ಮಾಡು ನೀನು ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಹೌದಲ್ವಾ ಅತ್ತಿಗೆ, ನನಗಿದು ಹೊಳಿಲೇ ಅಲ್ವಾ? ಅಪ್ ಅವ್ರ ಅಪ್ಪ ಅಮ್ಮನ ಚೆನ್ನಾಗಿ ನೋಡಿಕೊಂಡ್ರೆ, ಅವ್ರ ಅಪ್ಪ ಅಮ್ಮನಿಗೆ ಸಹಾಯ ಮಾಡಿದರೆ ಅವರಿಗೂ ತುಂಬ ಖುಷಿಯಾಗುತ್ತೆ, ಭಾರ್ಗವಿ ಖುಷಿಯಾಗಿರ್ತಾರೆ. ಆಯ್ತು ಅತ್ತಿಗೆ, ನಾನು ಹಾಗೆ ಮಾಡ್ತೇನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ಬೃಂದ ಹೇಳ್ತಾಳೆ, ಅಯ್ಯೋ ದಡ್ಡ ಕಣೋ ನೀನು, ನೀನು ಅಲ್ಲಿಗೆ ಹೋಗು, ಆಮೇಲೆ ಏನಾಗುತ್ತೆ ಅಂತ ನೀನೇ ನೋಡು ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಅಜ್ಜಿ ಹೇಳ್ತಾಳೆ, ಹೌದು ಭಾರ್ಗವಿ, ನೀನು ಹೋರಾಡಲೇಬೇಕು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ಹೌದು ನಾನು ಹೋರಾಡ್ತೇನೆ, ನಾನು ಈ ಕ್ಷಣಕ್ಕೆ ಜೆ ಪಿ ಪಾಟೀಲ್ ಸೊಸೆ ಆಗಿರ್ಬೋದು, ಆದರೆ ನನ್ನ ಮೈಯಲ್ಲಿ ಹರಿತಾ ಇರೋದು ರವೀಂದ್ರ ಭಟ್ಕಳ್ ಅವರ ರಕ್ತ, ಪ್ರಾಮಾಣಿಕತೆಗೆ ಹೆಸರುವಾಸಿಯಾದವರು. ನಾನು ಪ್ರಾಮಾಣಿಕತೆ ನೀತಿಯಿಂದನೇ ಹೋರಾಡ್ತೇನೆ. ಈ Bhargavi Bhargavi L L B ಯಾರು ಅಂತ ತೋರಿಸ್ತೇನೆ. ಇನ್ನು ನಾನು ಸುಮ್ಮನೆ ಬಿಡಲ್ಲ, ಇನ್ನು ಜೆ ಪಿ ಪಾಟೀಲ್ಗೆ ಬುದ್ಧಿ ಕಲಿಸೇ ಕಲಿಸ್ತೇನೆ, ಸಂಧ್ಯನಿಗೆ ನ್ಯಾಯ ಕೊಟ್ಟೇ ಕೊಡ್ತೇನೆ, ನಾನು ಮಾಡೇ ಮಾಡ್ತೇನೆ ಇದನ್ನು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.